ಇರಾನ್ ಮೇಲೆ ದಾಳಿಯನ್ನ ತೀವ್ರಗೊಳಿಸಿದೆ ಇಸ್ರೇಲ್ ಸೇನೆ. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. 20ಕ್ಕೂ ಹೆಚ್ಚು ಸೇನಾ ನೆಲೆಯನ್ನು ಗುರಿಯಾಗಿಸಿಕೊಂಡು ಇಸ್ರೇಲ್ ಅಟ್ಯಾಕ್ ಮಾಡಿರುವಂಥದ್ದು. 60 ಫೈಟರ್ ಜೆಟ್ ಬಳಸಿ ಇರಾನ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇಸ್ರೇಲ್ನ ಪ್ರತೀಕಾರದ ದಾಳಿಗೆ ತತ್ತರಿಸಿ ಹೋಗಿದೆ ಇರಾನ್. ಅಕ್ಷರಶಃ ತತ್ತರಿಸಿದೆ ಇರಾನ್. ಯುದ್ಧ ವಿಮಾನ ಸೇರಿ ವಾಯುನೆಲೆಗಳನ್ನು ಉಡೀಸ್ ಮಾಡಲಾಗಿದೆ. ಟೆಹರಾನ್ ಸೇರಿ ಹಲವು ನಗರಗಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಇಸ್ರೇಲ್. ಇಸ್ರೇಲ್ ಕೂಡ ತನ್ನ ಯುದ್ಧವನ್ನ ತೀವ್ರಗೊಳಿಸಿರುವಂಥದ್ದು. ನಿರಂತರವಾದಂಥ ಏರ್ ಅಟ್ಯಾಕ್, ಮಿಸೈಲ್ ಅಟ್ಯಾಕ್ಸ್ ನಡೀತಾನೆ ಇದೆ. 60 ಫೈಟರ್ ಜೆಟ್ಗಳನ್ನು ಬಳಸಿ ಏರ್ ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು. ಅಕ್ಷರಶಃ ತತ್ತರಿಸಿ ಹೋಗಿದೆ ಇರಾನ್ ಈ ಒಂದು ವಿಚಾರವಾಗಿ. ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು, ವಾಯುನೆಲೆಗಳನ್ನು ಗುರಿಯಾಗಿಸಿಕೊಂಡು ಅಟ್ಯಾಕ್ ಮಾಡ್ತಾನೆ ಇದೆ. 60 ಫೈಟರ್ ಜೆಟ್ಗಳನ್ನು ಬಳಸಿ ಟೆಹರಾನ್, ಇರಾನ್ನ ರಾಜಧಾನಿ ಟೆಹರಾನ್ ಅನ್ನು ಗುರಿಯಾಗಿಸಿಕೊಂಡು ಮಾಡ್ತಾ ಇರುವಂತಹ ಅಟ್ಯಾಕ್. ಇಸ್ರೇಲ್ ಏರ್ ಸ್ಟ್ರೈಕ್ 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ. ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕ ಟಾರ್ಗೆಟ್ ಮಾಡಲಾಗಿದೆ ಇಸ್ರೇಲ್ನಿಂದ. ಇಸ್ರೇಲ್ ದಾಳಿಗೆ 3 ಹೆಲಿಕಾಪ್ಟರ್ಗಳು ಉಡೀಸಾಗಿದ್ದಾವೆ. ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿ ಕೂಡ ನಾಶ ಮಾಡಲಾಗಿದೆ. ಎಮಾದ್ ಕ್ಷಿಪಣಿ ಉಡಾವಣಾ ವಾಹನವು ಧ್ವಂಸ ಮಾಡಲಾಗಿದೆ. ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್ಗೆ ತತ್ತರಿಸಿ ಹೋಗಿದೆ ಇರಾನ್. ಇಸ್ರೇಲ್ನ ಏರ್ ಸ್ಟ್ರೈಕ್ನಲ್ಲಿ 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿದ್ದಾರೆ. ಅಣ್ವಸ್ತ್ರಗಾರ ಮತ್ತು ಯುದ್ಧೋಪಕರಣಗಳ ಘಟಕವನ್ನು ಟಾರ್ಗೆಟ್ ಮಾಡಿಕೊಂಡಿದೆ ಇಸ್ರೇಲ್. ಇಸ್ರೇಲ್ನ ದಾಳಿಗೆ 3 ಹೆಲಿಕಾಪ್ಟರ್ಗಳು ಉಡೀಸಾಗಿದ್ದಾವೆ. ಯುದ್ಧೋಪಕರಣಗಳ ಘಟಕ ಮತ್ತು ಅಣ್ವಸ್ತ್ರಗಾರವನ್ನ ಇಸ್ರೇಲ್ ಟಾರ್ಗೆಟ್ ಮಾಡಿರುವಂಥದ್ದು, ನಿರಂತರವಾದಂಥ ಏರ್ ಸ್ಟ್ರೈಕ್ ಮಾಡ್ತಾ ಇರುವಂಥದ್ದು. ಈ ಒಂದು ಏರ್ ಸ್ಟ್ರೈಕ್ಗೆ, ನಿನ್ನೆ ರಾತ್ರಿ ಆದಂಥ ಏರ್ ಸ್ಟ್ರೈಕ್ಗೆ ಇಸ್ರೇಲ್ ಮಾಡಿರುವಂಥ ದಾಳಿಯಲ್ಲಿ 3 ಹೆಲಿಕಾಪ್ಟರ್ಗಳು ಸಂಪೂರ್ಣವಾಗಿ ಧ್ವಂಸ ಆಗಿರುವಂಥದ್ದು. ಇರಾನ್ನ ಆಂತರಿಕ ಭದ್ರತಾ ಪ್ರಧಾನ ಕಚೇರಿಯನ್ನು ಕೂಡ ಇಸ್ರೇಲ್ ನಾಶ ಮಾಡಿರುವಂಥದ್ದು. ಎಮಾದ್ ಕ್ಷಿಪಣಿ ಉಡಾವಣಾ ವಾಹನವನ್ನು ಕೂಡ ಧ್ವಂಸ ಮಾಡಿರುವಂಥದ್ದು. ಒಟ್ಟಾರೆ ನಿನ್ನೆ ರಾತ್ರಿ ನಡೆಸಿದಂತಹ ಏರ್ ಸ್ಟ್ರೈಕ್, ಇಸ್ರೇಲ್ ಮಾಡಿದಂತಹ ಏರ್ ಸ್ಟ್ರೈಕ್ ಇರಾನ್ನ ಮೇಲೆ ಅಕ್ಷರಶಃ ತತ್ತರಿಸಿ ಹೋಗಿರುವಂಥದ್ದು. 6ಕ್ಕೂ ಹೆಚ್ಚು ನಾಗರಿಕರು ಬಲಿಯಾಗಿರುವಂಥದ್ದು. ಒಟ್ಟಾರೆ ಇರಾನ್ ಮೇಲೆ ಸತತವಾಗಿ ನಡೀತಾ